ಜೈ ಭೀಮ್, ನಮೋ ಬುದ್ಧಾಯ. ಬಂಧುಗಳೇ, ಕಳೆದ 2 ದಿನಗಳಿಂದ ನಾನು ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಪೋಸ್ಟ್ಗಳನ್ನು, ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಕಾರಣ ಏನಪ್ಪ ಅಂತಂದರೆ, ಇವತ್ತು ಬಲಗೈ ಸಮುದಾಯವನ್ನು ಮೀಸಲಾತಿಯಿಂದ ವಂಚಿಸ್ತಕ್ಕಂಥ ಒಂದು ಹುನ್ನಾರ, ಕೆಟ್ಟ ಹುನ್ನಾರ, ದುಷ್ಟ ಹುನ್ನಾರ ನಡೀತಾ ಇದೆ. ಏನು ನಮ್ಮ ಜನಸಂಖ್ಯೆಯನ್ನು ಕಡಿಮೆಗೊಳಿಸಿ, ಕಡಿಮೆ ತೋರಿಸಿ, ಅದನ್ನು ಬೇರೆ ಬೇರೆ ಗುಂಪುಗಳಿಗೆ ಹಂಚಿ ನಮ್ಮ ಒಂದು ಮೀಸಲಾತಿಯನ್ನು ಒಂದು ಕಡಿಮೆ ಮಾಡ್ತಕ್ಕಂಥ ಅಥವಾ ಹಂತ ಹಂತವಾಗಿ ಕಿತ್ಕೊಳ್ತಕ್ಕಂಥ ಒಂದು ದುಷ್ಟ ಹುನ್ನಾರ ಇದರ ಹಿಂದ್ಗಡೆ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗಳಿಸ್ಕೊಟ್ಟಂಥ ಹಕ್ಕುಗಳನ್ನು ನಾವು ಇವತ್ತು ಕಳ್ಕೊಳ್ತಕ್ಕಂಥ ಬಲಗೈ ಸಮುದಾಯ, ಛಲವಾದಿ ಸಮುದಾಯ, ಹೊಲೆಯ ಸಮುದಾಯ ಇವತ್ತು ಕಳ್ಕೊಳ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಸೊ ಅದರಿಂದ ಎಲ್ಲರೂ ಕೂಡ ಮನವಿ ಮಾಡ್ಕೊಳ್ಳೋದಂದ್ರೆ, ದಯವಿಟ್ಟು ಇದ್ರ ಬಗ್ಗೆ ಬಲಗೈ ಸಮುದಾಯದ, ಛಲವಾದಿ ಸಮುದಾಯದ, ಹೊಲೆಯ ಸಮುದಾಯದ ಬಂಧುಗಳು ಪ್ರತಿಯೊಬ್ಬರು ಕೂಡ ಎಚ್ಚೆತ್ಕೊಳ್ಳಿ. ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ಚರ್ಚೆ ಮಾಡಿ, ಇದ್ರ ಬಗ್ಗೆ ವಿಚಾರ ಮಂಥನ ಮಾಡಿ. ಇದು ಪ್ರತಿಯೊಬ್ಬರು ಕೂಡ ಇಂಥ ವಂಚನೆ ಆಗ್ತಾ ಇದೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಮನೆ ಮನೆಗಳಿಗೂ ಕೂಡ ನಮ್ಮ ಬಲಗೈ ಸಮುದಾಯದ ಎಲ್ಲರೂ ಕೂಡ ತಲುಪಬೇಕು. ಆ ನಿಟ್ಟಿನಲ್ಲಿ ಚರ್ಚೆ ಮಾಡಿ, ಆಗ ಚರ್ಚೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ಏನು ಮಾಡ್ಬೋದು ಅಂತಕ್ಕಂಥ ಒಂದು ಅಭಿಪ್ರಾಯಕ್ಕೆ ತಾವೆಲ್ಲ ಬನ್ನಿ. ಆ ಥರ ಒಂದು ತಕ್ಷಣದ ಅಭಿಪ್ರಾಯಕ್ಕೆ ಈ ಕ್ಷಣದಲ್ಲಿ ಪ್ರತಿಯೊಬ್ಬರು ಕೂಡ ಕ್ರಮ ಕೈಗೊಂಡಿದ್ದೆ ಆದರೆ ನಮ್ಮ ಹಕ್ಕುಗಳನ್ನು ನಾವು ಉಳಿಸ್ಕೊಳ್ಬೋದು. ನಮ್ಮ ನಿಜವಾದ ಜನಸಂಖ್ಯೆಯನ್ನು ನಾವು ಪ್ರತಿಪಾದಿಸಿ ಆ ಜನಸಂಖ್ಯೆ ತಕ್ಕನಾದ ಪ್ರಮಾಣವನ್ನು, ಹೆಚ್ಚಿನ ಪ್ರಮಾಣ, ಹೆಚ್ಚಿನ ಶೇಕಡ ಪ್ರಮಾಣವನ್ನು ನಾವು ಪಡಿಬೋದು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ನನ್ನ ಒಂದೆರಡು ಮಾತುಗಳ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಈ ನಿಟ್ಟಿನಲ್ಲಿ ಜಾಗೃತರಾಗೋಣ, ಚಿಂತಿಸೋಣ ಮತ್ತು ಒಂದಾಗೋಣ. ಜೈ ಭೀಮ್, ನಮೋ ಬುದ್ಧಾಯ.